Welcome back to Nesara Kannada vlogs. ಈ ವಿಡಿಯೋದಲ್ಲಿ ನಾನು ಗ್ರೀನ್ ಚೆಫ್ ಅವ್ರ ಕಡೆಯಿಂದ ಒಂದು ಸ್ಟೈನ್ಲೆಸ್ ಸ್ಟೀಲ್ ಕುಕ್ಕರ್ ಕೊಂಬೋನ ತರಿಸ್ಕೊಂಡಿದ್ದೆ ಫ್ಲಿಪ್ಕಾರ್ಟಿಂದ. ಸೊ ಅದರದ್ದು ಅನ್ಬಾಕ್ಸಿಂಗ್ ತೋರಿಸ್ತೀನಿ. ಯಾರಾದರೂ ಸ್ಟೈನ್ಲೆಸ್ ಸ್ಟೀಲ್ ಕುಕ್ಕರ್ನ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ ಖಂಡಿತ ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಶೇರ್ ಮಾಡಿ ಅಂತವ್ರಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದು 5 ವರ್ಷ ವಾರಂಟಿ ಕೊಟ್ಟಿದ್ದಾರೆ ಈ ಕುಕ್ಕರ್ ಕೊಂಬೋಗೆ. ಮತ್ತು ಸ್ಟೈನ್ಲೆಸ್ ಸ್ಟೀಲ್, ಹಾಗೆ ಇದರಲ್ಲಿ 2 ಲೀಟ್ರು, 3 ಲೀಟ್ರು ಮತ್ತು 5 ಲೀಟ್ರು ಕುಕ್ಕರ್ ಕೊಂಬೋ ಇದು ನೀವು ನೋಡ್ತಿರ್ಬೋದು. ಹಾಗೆಯೇ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಇದೆ ಅಂತ ಅನ್ನಿಸ್ತು. ಮತ್ತು ನನಗೆ ಪ್ರೈಸ್ ಕೂಡ ತುಂಬ ರೀಸನಬಲ್ ಆಗಿ ಸಿಕ್ತು. ಸೊ ಹಂಗಾಗಿ ತರಿಸ್ಕೊಂಡೆ. ಸೊ ಅನ್ಬಾಕ್ಸ್ ಮಾಡಿದಾಗ ಇದರಲ್ಲಿ ಪ್ರಾಡಕ್ಟ್ನ ಅವರೇ ಕೊಟ್ಬಿಟ್ಟು ಅವರೇ ಪ್ರಾಡಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಕೂಡ ನಮಗೆ ಕೊಟ್ಟೋಗ್ತಾರೆ. ಸೊ ಚೆನ್ನಾಗಿ ಬಂದಿದೆ ಕ್ವಾಲಿಟಿ ಎಲ್ಲ. ಸೊ ನಿಮಗೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೇರೆಯವ್ರಿಗೆ ಕೂಡ ಚಾನಲ್ನ ಶೇರ್ ಮಾಡಿ. ಮತ್ತು ಇದರ ಲಿಂಕ್ ಏನಾದರೂ ನಿಮಗೆ ಬೇಕಂತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ನ ಕೂಡ ಕೊಡ್ತೀನಿ. ಅಂದರೆ ಈ ಪ್ರಾಡಕ್ಟ್ ನಿಮ್ಗೆ ಏನಾದರೂ ಇಷ್ಟ ಅನಿಸಿದ್ರೆ ಅಥವಾ ತೊಗೋಬೇಕು ಅಂತ ಪ್ಲ್ಯಾನ್ ಏನಾದರೂ ಮಾಡ್ತಾಯಿದ್ರೆ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಇದು ಮೂರು ಈ ರೀತಿ ಪ್ಯಾಕಲ್ಲಿ ನಮಗೆ ಸಿಗುತ್ತೆ ಈ ಸ್ಟೈನ್ಲೆಸ್ ಸ್ಟೀಲ್ ಕುಕ್ಕರ್ದು. ಫಸ್ಟ್ ಒನ್ ಬಂದುಬಿಟ್ಟು ನಾನಿವಾಗ ತೋರಿಸ್ತಾ ಇರೋದು ಇದು 5 ಲೀಟ್ರದು. ಸೊ ಇದು ಲಿಡ್ ಬಂದುಬಿಟ್ಟು ಇದು 5 ಲೀಟ್ರು ಕುಕ್ಕರ್ ಲಿಡ್ಡು. ತುಂಬ ತುಂಬ ಹೆವಿ ಮೆಟೀರಿಯಲ್ಲು, ಎಷ್ಟು ಎಷ್ಟು ಗೇಜೆಲ್ಲ ತುಂಬ ಒಳ್ಳೆ ಗೇಜ್ ಇದೆ, ಕ್ವಾಲಿಟಿ ತುಂಬ ಸಖತ್ತಾಗಿದೆ ಇದು. ಕ್ವಾಲಿಟಿ ಅಷ್ಟೇ ನೋಡಿ. ಇದು ಲಿಡ್ಡು 5 ಲೀಟ್ರ್ ಕುಕ್ಕರ್ ಲಿಡ್ಡು. ಮತ್ತು ಇದು ಕೂಡ ತುಂಬ ವೆಯ್ಟ್ ಇದೆ, ಸಖತ್ತು ಗೇಜ್ ಇದೆ ಅಂತ ಅನ್ನಿಸ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಖಂಡಿತ ಯಾರಾದ್ರೂ ಕುಕ್ಕರ್ನ ಸ್ಟೈನ್ಲೆಸ್ ಸ್ಟೀಲ್ ಸ್ಪೆಷಲಿ ನೀವು ಪರ್ಚೇಸ್ ಮಾಡಬೇಕು ಅಂತ ಏನಾದರೂ ನೋಡ್ತಾ ಇದ್ದರೆ ಖಂಡಿತ ನೀವು ಈ ಗ್ರೀನ್ ಚೆಫ್ ಅವರ ಈ ಸ್ಟೈನ್ಲೆಸ್ ಸ್ಟೀಲ್ ಕೊಂಬೋನ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ಈ ಒಂದು ಕುಕ್ಕರ್ಗೆ ಏನಪ್ಪ ಅಂತಂದರೆ 2 ಲಿಡ್ ಕೊಟ್ಟಿದ್ದಾರೆ. ಅದೇ 3 ಏನದು 5 ಲೀಟ್ರು ಕುಕ್ಕರ್ಗೆ ಇವಾಗ ನಾನೇನು ತೋರಿಸ್ತಿದ್ದೀನಿ, ಇದಕ್ಕೆ ಮಾತ್ರ ಈ ಸಪ್ರೇಟ್ ಲಿಡ್ಡು. ಮತ್ತು ಇನ್ನು 2 ಲೀಟ್ರ್ ಕುಕ್ಕರು ಮತ್ತು 3 ಲೀಟ್ರದ್ದು ಏನಿದೆ ಈ ಎರಡಿದೆ, 2ರಿಂದ 1 ಆಲ್ಮೋಸ್ಟ್ ಇವಾಗೆಲ್ಲ ಅದೇ ಥರ ಬರ್ತಿರೋದಲ್ವ. ಪ್ರೆಸ್ಟೀಜ್ ಬೇರೆ ನಾವು ಯಾವುದು ಕಂಪ್ನಿ ತೊಗೊಂಡ್ರು ಆಲ್ಮೋಸ್ಟ್ ಹಿಂಗೆ 2 ಕುಕ್ಕರಿಂದ ಸೇಮ್ ಲಿಡ್ ಬರ್ತಿರೋದು. ಸೊ ಇದಕ್ಕೂ ಹಂಗೆ ಬಂದಿದೆ. ಬಟ್ ಬೆಟರು ಸಪ್ರೇಟ್ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ನನಗನ್ನಿಸ್ತು. ಬಟ್ ನಾನು ಅದಾದಮೇಲೆ ಸ್ವಲ್ಪ ಗೂಗಲೆಲ್ಲ ಮಾಡಿ ನೋಡಿದೆ. ಸೊ ಬೇರೆ ಕಂಪ್ನಿ ಇದಕ್ಕೂ ಕೂಡ ಇದೇ ರೀತಿ ಒಂದೇ ಲಿಡ್ನ ಕೊಡ್ತಿದ್ದಾರೆ. ಸೊ ಇವರು ಹಂಗೆ ಕೊಟ್ಟಿದ್ದಾರೆ. ನಾವೇನಾದರೂ ಸೇಮ್ ಟೈಮಲ್ಲಿ ಏನಾದ್ರೂ ಮಾಡಬೇಕು ಅಂದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಈ ರೀತಿ ಇಂಡಕ್ಷನ್ ಬೇಸ್ ಕೂಡ ಇದೆ. ಸೊ ಆರಾಮಾಗಿ ನಾವು ಎಲೆಕ್ಟ್ರಿಕ್ ಸ್ಟವ್ ಮೇಲೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಸೊ ನಾನಿವಾಗ ತೋರಿಸ್ತಾ ಇರೋದು 3 ಲೀಟ್ರು ಕುಕ್ಕರು. ಇದು ಕೂಡ ಅಷ್ಟೇ ಗೇಜು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಕಡಿಮೆ ಪ್ರೈಸ್ಗೆಲ್ಲ ಇಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಇದು ಲಿಡ್ಡು, ಇದು ಆ 3 ಲೀಟ್ರು ಮತ್ತು 2 ಲೀಟ್ರು ಎರಡಕ್ಕೂ ಕೂಡ ಆಗುತ್ತೆ ಇದು.
ನೀವು ನೋಡ್ತಾ ಇರ್ಬೋದು. ವಿಷಲ್ ಕೂಡ ಅಷ್ಟೇ, ಆ ಎರಡು ಕುಕ್ಕರಿಂದ ಒಂದೇ ಕೊಟ್ಟಿದ್ದಾರೆ. ಲಿಡ್ಡು ಕೂಡ ಅಷ್ಟೇ, ಇನ್ನೇನು ಒಂದೇ ಅಲ್ವಾ ಲಿಡ್ ಇರೋದು, ಹಂಗಾಗಿ. ಇದು ಕೂಡ ಇದೆಲ್ಲ ಎಷ್ಟು ಗೇಜು ತುಂಬ ಚೆನ್ನಾಗಿದೆ. ಹಾಗೆ ಅದು ಕಂಪ್ನಿ ನೇಮ್ ಕೂಡ ಅದ್ರ ಮೇಲೆ ಇರುತ್ತೆ. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಕುಕ್ಕರ್. ಇದು ಕ್ವಾಲಿಟಿ ಬಂದುಬಿಟ್ಟು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಪಾಪುಗೆಲ್ಲ ಸ್ವಲ್ಪ ಅದು ಇವಾಗ ನೆಕ್ಸ್ಟು ಫುಡ್ಡೆಲ್ಲ ಸ್ಟಾರ್ಟ್ ಮಾಡಬೇಕಲ್ವ ಅವಳಿಗೆ, ಅಂದರೆ ಸ್ವಲ್ಪ ಸೊಪ್ಪು ಬೇಯಿಸೋದು, ಸ್ಟೀಮಿಂಗ್ಗೆ ಅದಕ್ಕೆಲ್ಲ ಸ್ವಲ್ಪ ಈ ಥರ ಚಿಕ್ಕದು ಬೇಕಿತ್ತು ನನಗೆ. ಕೆಲವೊಂದು ಪಾಪುಗೆ ನಿರಿಗೆ ಅಡುಗೆಗೆಲ್ಲ ಇದೇ ಸಾಕಂತ ಅನ್ನಿಸ್ತು. ಕೆಲವೊಂದು ಸ್ವಲ್ಪ ಹಿಂಗೆ ಉದ್ದ ಬರುತ್ತೆ, ಹಂಗಾಗಿ ಸ್ವಲ್ಪ ದೊಡ್ಡದಿದೆಯೇನೋ ಅಂತ ಕಾಣಿಸುತ್ತೆ. ಇದು ಈ ರೀತಿ ಹೈಟ್ ಜಾಸ್ತಿ ಇಲ್ಲ, ವಿಡ್ತ್ ನಮಗೆ ಬಂದಿರೋದ್ರಿಂದ ಚಿಕ್ಕದಾಗಿ ಪುಟಾಣಿದ ರೀತಿಯೇ ಕಾಣಿಸ್ತು. ಬಟ್ ಇದು 2 ಲೀಟ್ರು ಕುಕ್ಕರು, ಬಟ್ ನೋಡೋಕ್ಕೆ ಹಂಗೆ ಅನ್ಸೋದೇ ಇಲ್ಲ 2 ಲೀಟ್ರದು ಅಂತ. ಇದು ಕೂಡ ಅಷ್ಟೇ, ಅದು ಎಷ್ಟು ಹೆವಿ ಗೇಜ್ ಇದೆ ಅಂತಂದರೆ ಖಂಡಿತ ನೀವು ಪರ್ಚೇಸ್ ಮಾಡಿದ್ರೆ ಖಂಡಿತ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಕುಕ್ಕರ್ ಅಂತ ಹೇಳ್ಬಿಟ್ಟು. ಖಂಡಿತ ಈ ಕುಕ್ಕರ್ನ ನೀವು ಪರ್ಚೇಸ್ ಮಾಡ್ಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಅಗತ್ಯ ಇದ್ದರೆ ಕೇಳಿ, ನಾನು ಲಿಂಕ್ನ ನಿಮಗೆ ಕೊಡ್ತೀನಿ. ಮತ್ತು ಪ್ರೈಸ್ನ ಕೂಡ ಹೇಳ್ತೀನಿ. ನನಗೆ ಈ 3 ಕುಕ್ಕರು ಕಾಂಬೋ ಬಂದುಬಿಟ್ಟು 2000 ಸಮಥಿಂಗಲ್ಲಿ ನಾನು ಪೇ ಮಾಡಿದ್ದೇನಪ್ಪ ಅಂದರೆ 2100 ಏನೋ ಆ ರೇಟಲ್ಲಿ. ಸೊ ತೊಗೋಬೋದು 2000 ರೂಪಾಯಿ 3 ಕುಕ್ಕರಿಂದ ಆರಾಮ್ ಕೊಟ್ಟು ಪರ್ಚೇಸ್ ಮಾಡ್ಬೋದು. ಇವಾಗ ಏನದು ಪ್ರೆಸ್ಟೀಜು ಅದರಲ್ಲೆಲ್ಲ ಹೋಗ್ತೀವಿ ಅಂದರೆ ಒಂದೊಂದು ಕುಕ್ಕರೇ ಏನಿಲ್ಲ ಅಂದರೂ 1,500 2,000 ಈ ರೀತಿ ಇರುತ್ತೆ. ಬಟ್ ರೀಸನಬಲ್ ಪ್ರೈಸಲ್ಲಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂತು ಅಂತ ನನಗನ್ನಿಸ್ತು. ಸೊ ನೋಡಿ, ಇದು 2 ಲೀಟ್ರ್ ಕುಕ್ಕರು, ನೋಡೋದಕ್ಕೂ ಅಷ್ಟೇ ಕ್ಯೂಟ್ ಕ್ಯೂಟಾಗಿ ಬಂದಿದೆ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಇದೆ ಅಂತ ಅನ್ನಿಸ್ತು. ಮೇಲೆ ಆ ಗ್ರೀನ್ ಚೆಫ್ ಅವ್ರದ್ದು ಅದು ಮಾರ್ಕ್ ಏನಿದೆ, ಸೊ ಅದನ್ನು ಹಾಕಿ ಕೊಟ್ಟಿದ್ದಾರೆ. ಅದಕ್ಕೂ ಮತ್ತು ಆ ಫ್ಲಿಪ್ಕಾರ್ಟಿಂದ ಏನು ಪ್ಯಾಕ್ ಮಾಡಿ ಕಳಿಸಿರ್ತಾರಲ್ವ, ಅದು ಕೂಡ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದರು. ಅದಾಗಿದ್ಮೇಲೆ ಇದಕ್ಕೆಲ್ಲ ಹ್ಯಾಂಡ್ಲ್ ಏನಿರುತ್ತೆ, ಸೊ ಅದೆಲ್ಲ ಆ್ಯಕ್ಸೆಸರೀಸ್ನ ಸಪ್ರೇಟ್ ಕೊಟ್ಟಿದ್ದರು. ಅದು ಒಂದು ಬಾಕ್ಸಲ್ಲಿ ಹಾಕಿದ್ರು. ಸೊ ಅವರೇ ತೆಗ್ದಿದ್ರಲ್ವ, ಆವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಷ್ಟೇ. ಇದನ್ನೆಲ್ಲ ಇನ್ನೇನು ಮಾಮೂಲಿ ಬೇರೆ ಕಂಪ್ನಿದ್ದು ಕುಕ್ಕರಲ್ಲೆಲ್ಲ ಹೆಂಗೆ ಕೊಡ್ತಾರೋ ಹಂಗೆ ಸಪ್ರೇಟ್ ಕೊಟ್ಟಿದ್ದರು. ಸೊ ಅದನ್ನು ನಾವು ಅದೇ ಅಟ್ಯಾಚ್ ಮಾಡಬೇಕು. ಯಾವ ರೀತಿ ಕೊಟ್ಟಿದ್ರು ಅಂದರೆ ಒಂದು ಕುಕ್ಕರಿಗೆ 2, ಇನ್ನೊಂದು ಒಂದೇ ಲಿಡ್ ಅಲ್ವಾ, ಸೊ ಅದಕ್ಕೆ 2, ಈ ರೀತಿ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ರು. ನೀವು ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆ ಕುಕ್ಕರ್ಗೆ ಬಂದಿರೋ ಆದಷ್ಟು ಏನು ಆಕ್ಸೆಸರೀಸ್ ಇರುತ್ತೆ ಸಪ್ರೇಟು, ಸೊ ಅದನ್ನೆಲ್ಲ ಈ ರೀತಿ ಒಂದು ಬಾಕ್ಸೇ ಕೊಟ್ಟಿದ್ದರು. ಸೊ ಆ ಬಾಕ್ಸಲ್ಲಿ ಇತ್ತು. ಹಾಗೇ ಅಷ್ಟೇ, ಇನ್ನೇನು ಇದರಲ್ಲಿಲ್ಲ.
ಇವಾಗ ನಾನು ಇಡ್ತಾ ಇನ್ನೊಮ್ಮೆ ತೋರಿಸ್ತೀನಿ, ನೋಡ್ಕೊಳ್ಳಿ ಬೇಕಂದರೆ. ಇದು ಅದೇ 3 ಲೀಟ್ರು ಕುಕ್ಕರು ಮತ್ತು ಅದು ಆ್ಯಕ್ಸಸರೀಸ್ನ ನಾನು ಇದರೊಳಗಡೆ ಇಡ್ತಾ ಇದ್ದೀನಿ. ಅದಾದಮೇಲೆ
ಇದು ಇವಾಗ ನಾನು ತಗೋತಾ ಇರೋ ಈ ಕುಕ್ಕರ್ ಬಂದುಬಿಟ್ಟು 2 ಲೀಟ್ರದ್ದೇನಿದೆ ಆ ಕುಕ್ಕರು, ಮತ್ತು ಇದು 5 ಲೀಟ್ರು ಕುಕ್ಕರು. ತುಂಬ ಚೆನ್ನಾಗಿದೆ, ಬೆಸ್ಟ್. ನಾನಂತೂ ರೇಟಿಂಗ್ಸ್ ಕೊಡೋದಾದರೆ 5 out of 5 ಕೊಡ್ತೀನಿ. ತುಂಬ ಚೆನ್ನಾಗಿದೆ. ನೋಡಬೇಕು ಆದರೆ ಅಡುಗೆ ಮಾಡುವಾಗ ಹೆಂಗೆ ಅಂತ. ಬಟ್ ಇದು ತಂದಾದಮೇಲೆ ಈ ವಿಡಿಯೋ ನೆಕ್ಸ್ಟ್ ಡೇ ಪೋಸ್ಟ್ ಮಾಡ್ತಿರೋದಲ್ವ, ಅಡುಗೆ ಮಾಡಿದಾಗೂ ಅಷ್ಟೇ ತುಂಬ ಚೆನ್ನಾಗಿ ಅನ್ನಿಸ್ತು. ಕ್ವಾಲಿಟಿ ಚೆನ್ನಾಗಿದೆ. ನೋಡಿ, ಯಾರಾದರೂ ಪರ್ಚೇಸ್ ಮಾಡೋಂಗಿದ್ರೆ ಮಾಡಿ. ತುಂಬ ರೀಸನಬಲ್ ಪ್ರೈಸಿಗೆ ನಿಮಗೆ ಒಳ್ಳೆ ಕುಕ್ಕರ್ ಕಾಂಬೋ ಸಿಗುತ್ತೆ. ಮತ್ತು ನಾನು ಅದೆಲ್ಲ ಲಿಡ್ಡೆಲ್ಲ ಹಾಕಿದ್ಮೇಲೆ, ಹ್ಯಾಂಡ್ಲ್ ಎಲ್ಲ ಹಾಕಿದ್ಮೇಲೆ ಈ ರೀತಿ ಇತ್ತು. ನಾನು ಅದೊಂದು ಫೋಟೋ ಕೂಡ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸ್ಟೇನ್ಲೆಸ್ ಸ್ಟೀಲ್ ಕುಕ್ವೇರ್ನ ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ಅವಾಗ ಮತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you so much and bye bye.